ಹಾಯ್ ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Iranna Pattanashetti. ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಎಲ್ಲ ನನ್ನ ಸ್ಪರ್ಧಾ ಜಗತ್ತಿನ ಸ್ಪರ್ಧಾ ಮಿತ್ರರಿಗೆ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಈಗಾಗಲೇ ಈರಣ್ಣ ಜಿಯೋಗ್ರಫಿ ಇನ್ ಕನ್ನಡ ಎಂಬ ನನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತೆ ಭೂಗೋಳಶಾಸ್ತ್ರದಲ್ಲಿನ ಪ್ರಾಕೃತಿಕ ಭೂಗೋಳಶಾಸ್ತ್ರದ 21 ಅಧ್ಯಯನಗಳನ್ನು ಹಂತ ಹಂತವಾಗಿ ಅಧ್ಯಯನವಾರು ತರಗತಿಗಳನ್ನು ನನ್ನ ಈ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಸಬ್ಸ್ಕ್ರೈಬ್ ಆಗಿರುವಂತಹ ಮತ್ತು ತರಗತಿಯನ್ನು ವೀಕ್ಷಿಸಿರುವಂತಹ ಮತ್ತು ನನ್ನ ತರಗತಿಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿರುವಂತಹ ಎಲ್ಲ ನನ್ನ ಪ್ರೀತಿಸುವ ಹೃದಯಗಳಿಗೆ ಅನಂತ ಕೋಟಿ ಕೋಟಿ ನಮನಗಳು. ಹೀಗೆ ನನ್ನ ತರಗತಿಯನ್ನು ವೀಕ್ಷಿಸ್ತಾ ಇರಿ. ಪ್ರಥಮ ಬಾರಿಗೆ ನನ್ನ ತರಗತಿಯನ್ನು ನೋಡ್ತಾ ಇದ್ದರೆ ಈರಣ್ಣ ಜಿಯೋಗ್ರಫಿ ಇನ್ ಕನ್ನಡ ಎಂಬ ಈ ಚಾನೆಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇರುವಂಥವ್ರು ಯಾರಾದರೂ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆದಮೇಲೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಐಕಾನನ್ನು ಟಚ್ ಮಾಡಿ. ನಾನು ಹಾಕ್ತಿರುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಫ್ರೀಯಾಗಿ ಪಡೆದುಕೊಳ್ಳಬಹುದು. ಜೊತೆಗೆ ನನ್ನ ಪ್ರತಿಯೊಂದು ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳು ಏನೇ ಇರಬಹುದು, ನಕಾರಾತ್ಮಕ ಸಕಾರಾತ್ಮಕ ಅನಿಸಿಕೆಗಳು ಇದ್ದರೆ ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ನಿಮ್ಮ ಎಲ್ಲ ಪ್ರೀತಿಯ ಸ್ನೇಹ ಮಿತ್ರರಿಗೂ ಉಪಯೋಗವಾಗುವಗೋಸ್ಕರ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಪ್ರಮುಖವಾದ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಡಿಯರ್ ಫ್ರೆಂಡ್ಸ್, ಇವತ್ತಿನ ನನ್ನ ಪ್ರಮುಖವಾದ ಅಧ್ಯಯನ ಭಾರತದ ಭೂಗೋಳಶಾಸ್ತ್ರ. ಸ್ನೇಹಿತರೆ, ನಾನು ನನ್ನ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಅಧ್ಯಯನದ ತರಗತಿಯಲ್ಲಿ ಹೇಳಿದ್ದೆ, ಪ್ರಥಮ ಬಾರಿಗೆ ಭೂಗೋಳಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು ಅಂತಂದರೆ ಅದರ ಮೂಲ ಹಿನ್ನೆಲೆಯನ್ನು ನಾವು ನೋಡಬೇಕಾಗುತ್ತೆ ಅಂತ. ಯಾಕೆ ಅಂದರೆ ನಾವು ಭಾರತೀಯರಾಗಿದ್ದೀವಿ, ಕರ್ನಾಟಕದವರಾಗಿದ್ದೀವಿ ಅಂಥೇಳಿ ಡೈರೆಕ್ಟಾಗಿ ಇಂಡಿಯನ್ ಜಿಯೋಗ್ರಫಿನೋ ಕರ್ನಾಟಕ ಜಿಯೋಗ್ರಫಿಯನ್ನು ನಾವು ಓದ್ತಾ ಹೋದರೆ ಅದು ಅರ್ಥ ಆಗಲ್ಲ ಅಂತ ನಿಮಗೆ ಎಷ್ಟೋ ನನ್ನ ಹಲವಾರು ವಿಡಿಯೋದಲ್ಲೇ ಹೇಳಿದ್ದೆ. ಯಾವಾಗ ನಾವು ಪ್ರಾಕೃತಿಕ ಭೂಗೋಳಶಾಸ್ತ್ರ ವಿಷಯವನ್ನು ಮೊದಲ ಬಾರಿಗೆ ಸ್ಪಷ್ಟವಾಗಿ ಅರ್ಥ ಮಾಡ್ಕೋತೀವೋ ಆವಾಗ ಪ್ರಪಂಚದ ಭೂಗೋಳಶಾಸ್ತ್ರ, ಭಾರತದ ಭೂಗೋಳಶಾಸ್ತ್ರ, ಕರ್ನಾಟಕದ ಭೂಗೋಳಶಾಸ್ತ್ರ ಎಂಬ ಪ್ರಮುಖವಾದ ಅಧ್ಯಯನಗಳ ಅರ್ಥ ಆಗ್ತವೆ. ಪ್ರಾಕೃತಿಕ ಭೂಗೋಳಶಾಸ್ತ್ರನೇ ಯಾಕೆ ಅಂತ ಅನ್ನೋದು ಈಗಾಗಲೇ ನಿಮಗೆ ಹೇಳಿದ್ದೀನಿ. ಇವತ್ತು ಪ್ರಪಂಚ ಉಗಮ ಹೇಗಾಯಿತು, ಪ್ರಪಂಚದಲ್ಲಿ ಏನೇನಿದೆ, ಯಾವ ರೀತಿ ನಮಗೆ ಸೂರ್ಯ ಬೆಳಕು ಕೊಡ್ತಾನೆ, ಕತ್ಲು ಕೊಡ್ತಾನೆ, ಹೇಗೆ ಹುಣ್ಣಿಮೆಯಾಗುತ್ತೆ, ಹೇಗೆ ಅಮಾವಾಸ್ಯೆಯಾಗುತ್ತೆ, ಹೇಗೆ ಭೂಕಂಪ, ಜ್ವಾಲಾಮುಖಿ, ಸುನಾಮಿ, ಸಾಗರಗಳು ಹೇಗೆ ಸೃಷ್ಟಿ ಆಯಿತು, ಅವುಗಳ ಎಲ್ಲ ಜಾತಕದ ಪರಿಚಯ ಗೊತ್ತಾಗೋದೇ ಪ್ರಾಕೃತಿಕ ಭೂಗೋಳಶಾಸ್ತ್ರ. ಆ ಪ್ರಾಕೃತಿಕ ಭೂಗೋಳಶಾಸ್ತ್ರವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ತಕ್ಷಣ ಅಲ್ಲಿರುವಂಥ ಕೆಲವು ವಿಷಯಗಳು ನಮ್ಮ ಭಾರತದ ಭೂಗೋಳಶಾಸ್ತ್ರಕ್ಕೆ ಲಿಂಕ್ ಇರೋ ವಿಷಯ ನಿಮಗೆ ಈಗಾಗಲೇ ನಾನು ಈ ಒಂದು ಕ್ಷಣದಲ್ಲಿ ವಿಡಿಯೋ ಮಾಡುವಾಗ ನಿಮ್ಗೆ ಗೊತ್ತಾಗುತ್ತೆ. ಆ ಪ್ರಾಕೃತಿಕ ಭೂಗೋಳಶಾಸ್ತ್ರವನ್ನು ಯಾರು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿರ್ತೀರೋ ಕರ್ನಾಟಕ ಜಿಯೋಗ್ರಫಿ, ಭಾರತದ ಭೂಗೋಳ ಆರಾಮಾಗಿ ಅರ್ಥ ಮಾಡ್ಕೋತೀರಿ ಸ್ನೇಹಿತರೆ. ಜೊತೆಗೆ ಡಿಯರ್ ಫ್ರೆಂಡ್ಸ್, ಅಂತಹ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಭೂಮಿಯ ಒಂದು ಚಿಕ್ಕದ ಒಂದು ಸ್ಥಳದಲ್ಲಿರುವಂಥ ನಮ್ಮ ಭಾರತದ ಬಗ್ಗೆ ಈಗ ನಾವು ತಿಳ್ಕೊಬೇಕಾಗತ್ತೆ. ಪ್ರಾಕೃತಿಕ ಭೂಗೋಳಶಾಸ್ತ್ರದ ಅಧ್ಯಯನವನ್ನು ಪೂರ್ತಿಯಾಗಿ ಮುಗಿಸಿಲ್ಲ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಅರ್ಧಕ್ಕೆ ಮೊಟಕುಗೊಳಿಸ್ತಾ ಇದ್ದೀನಿ. ಎಲ್ಲ ಸ್ಪರ್ಧಾರ್ಥಿಗಳ ಕೋರಿಕೆಯ ಮೇರೆಗೆ ಭಾರತದ ಭೂಗೋಳಶಾಸ್ತ್ರಕ್ಕೆ ಇವತ್ತು ಅಣಿಯಾಗಿದ್ದೀನಿ ಸ್ನೇಹಿತರೆ. ಓಕೆ ಡಿಯರ್ ಫ್ರೆಂಡ್ಸ್, ಈಗ ನಮ್ಮ ಪ್ರಮುಖವಾದ ಅಧ್ಯಯನ ಭಾರತದ ಭೂಗೋಳಶಾಸ್ತ್ರ, Indian geography. Indian geography ಅಂದಮೇಲೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ಕೆಲವು ಗೊಂದಲ ಇರ್ತವೆ. ನದಿಗಳನ್ನು ತಗೋಬೇಕೋ, ಬೆಳೆಗಳನ್ನು ತಗೋಬೇಕೋ, ಮಣ್ಣುಗಳ ತಗೋಬೇಕೋ, ಅರಣ್ಯ ತಗೋಬೇಕೋ, ಹೇಗೆ ಏನು ಅಂತ. ಡಿಯರ್ ಫ್ರೆಂಡ್ಸ್, ಪ್ರಾಕೃತಿಕ ಭೂಗೋಳಶಾಸ್ತ್ರದ ಆರಂಭಿಕದಂತೆ ಭಾರತದ ಭೂಗೋಳಶಾಸ್ತ್ರದಲ್ಲಿ ಭಾರತದ ಆರಂಭಿಕ ಪರಿಚಯ ಮತ್ತು ಭಾರತದ ಭೌಗೋಳಿಕ ಲಕ್ಷಣಗಳು, ಲೆಸನ್ ನಂಬರ್ 1 ಎಂಬ ಮಾಹಿತಿಯನ್ನು ನಿಮಗೆ ಹೇಳ್ತಾ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲೆಸನ್ ನಂಬರ್ 1, ಭಾರತದ ಆರಂಭಿಕ ಪರಿಚಯ ಮತ್ತು ಭಾರತದ ಭೌಗೋಳಿಕ ಲಕ್ಷಣಗಳು. ಅವುಗಳನ್ನೆಲ್ಲ ನೋಡೋ ಮುಂಚೆ ಸ್ನೇಹಿತರೆ, ಒಂದು ಸ್ವಲ್ಪ ನಮ್ಮ ಇತಿಹಾಸ ಓದ್ತಿರುವಾಗ ಭಾರತದ ಒಂದು ಐತಿಹಾಸಿಕ ಘಟನೆಯನ್ನು ನೆನಪು ಮಾಡ್ಕೊಳ್ಳಿ. ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಆಗೋ ಮುಂಚೆ ಅದೆಷ್ಟೋ ಸಾಮ್ರಾಜ್ಯಗಳಿಂದ ನಶಿಸಿ, ಅದೆಷ್ಟೋ ವಿದೇಶಿ ಸಾಮ್ರಾಜ್ಯಗಳಿಂದ ದಾಳಿ ಮಾಡಿಕೊಂಡು ಚಿತ್ರ ವಿಚಿತ್ರ ಹಿಂಸೆ ಅನುಭವಿಸಿ, ಕೊನೆಯದಾಗಿ ಎಷ್ಟೋ ನಮ್ಮ ಐತಿಹಾಸಿಕ ವ್ಯಕ್ತಿಗಳ ಪರಿಶ್ರಮದಿಂದ 1948 ಆಗಸ್ಟ್ 15ಕ್ಕೆ, 47 ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಪಡೆದ್ವಿ. ಡಿಯರ್ ಫ್ರೆಂಡ್ಸ್, ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ. ನಮ್ಮ ಭಾರತ ದೇಶಕ್ಕೆ ಯಾವಾಗ ಅರಬರು, ಟರ್ಕರು, ದೆಹಲಿ ಸುಲ್ತಾನರ ಆಳ್ವಿಕೆ, ಮಹಮ್ಮದ್ ಗಜ್ನಿ, ಗೋರಿ, ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ, ಬಹುಮನಿ ಸಾಮ್ರಾಜ್ಯ, ಅದೇ ರೀತಿ ರಾಷ್ಟ್ರಕೂಟರು, ಚೋಳರು, ಹೊಯ್ಸಳರು, ಮೌರ್ಯರು, ಕದಂಬರು, ಚಾಲುಕ್ಯರು, ಇದೇ ರೀತಿ ಅದೆಷ್ಟೋ ಮನೆತನಗಳು ಭಾರತಕ್ಕೆ, ನಮ್ಮ ಭಾರತದಲ್ಲಿ ಆಳ್ವಿಕೆ ಮಾಡಿರುವಂಥ ಸಾಮ್ರಾಜ್ಯದ ಮಹತ್ವದ ಘಟನೆಗಳನ್ನು ಇತಿಹಾಸ ಓದುವಾಗ ನೋಡ್ತೀರಿ. ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಏನು ಇಲ್ಲಿ ನಮ್ಮ ಭಾರತ ಅಂತ ಕಾಣಿಸ್ತಿದೆಯಲ್ಲ, ಇದು ಅಖಂಡ ಭಾರತ ಆಗಿತ್ತು ಒಂದು ಕಾಲದಲ್ಲಿ. ಆದರೆ ಯಾವಾಗ ನಮ್ಮ ಬ್ರಿಟಿಷರು ಬಂದರು, ನಮ್ಮ ದೇಶಕ್ಕೆ ಬ್ರಿಟಿಷರು ಬಂದರು, ಆ ಕೆಂಪಂಗಿ ದಳದ ಆ ರಣಹೇಡಿಗಳು ಭಾರತಕ್ಕೆ ಬಂದು ಸುಮ್ಮನೆ ಹೋಗಲಿಲ್ಲ. ಬೇರೆ ಬೇರೆ ರಾಜ್ಯ ಮನೆತನಗಳು, ಬೇರೆ ಬೇರೆ ವಿದೇಶಿ ಮನೆತನಗಳು ಭಾರತಕ್ಕೆ ಬಂದಿರೋ ಪ್ರಮುಖ ಉದ್ದೇಶ ಏನು ಹೇಳಿ ಸ್ನೇಹಿತರೆ, ಅದು ಕೇವಲ ಭಾರತದಲ್ಲಿ ತಮ್ಮ ಸಂಪತ್ತನ್ನು ಲೂಟಿ ಮಾಡಿಕೊಂಡು ತಮ್ಮ ದೇಶಕ್ಕೆ ಹೋಗಬೇಕು ಅನ್ನೋ ಉದ್ದೇಶಕ್ಕೆ. ಆದರೆ ಡಿಯರ್ ಫ್ರೆಂಡ್ಸ್, ಆದರೆ ಬ್ರಿಟಿಷರು ಬಂದಿದ್ದು ನಾವು ಯಾವ ದೇಶದಲ್ಲಿ ಹೋಗಿ ಇದು ಮಾಡ್ತೀವೋ, ಅಲ್ಲಿ ಹೋಗಿ ಇರ್ತೀವೋ, ಆ ದೇಶದಲ್ಲಿರುವಂಥ ಜನರನ್ನು ಮರಳು ಮಾಡಿ ಅವರನ್ನು ನಮ್ಮ ಬುಟ್ಟಿಗೆ ಹಾಕ್ಕೊಂಡು ಆ ಒಂದು ದೇಶ ನಮ್ಮ ಹಿಡಿತದಲ್ಲಿ ಇರಬೇಕು ಅನ್ನೋ ದುಸ್ಸಾಹಸದಿಂದ ಬಂದಿದ್ರು. ಡಿಯರ್ ಫ್ರೆಂಡ್ಸ್, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಡೇನರು ಎಷ್ಟೋ ಮನೆತನಗಳು ಬಂದು ಹೋದರು. ಆದರೆ ನಮಗೆ ಅತ್ಯಂತ ಹೆಚ್ಚು ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟಿದ್ದು ಇದೇ ನಮ್ಮ ಬ್ರಿಟಿಷ್ ಸಾಮ್ರಾಜ್ಯ. ಸುಮ್ಮನೆ ಆಳಿಲ್ಲ ಸ್ನೇಹಿತರೆ, ಬರೋಬ್ಬರಿ 348 ವರ್ಷ, ಸುಮಾರು 348 ವರ್ಷ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಭಾರತದಲ್ಲಿ ಆಳ್ವಿಕೆ ಮಾಡಿದರು ಸ್ನೇಹಿತರೆ. ಕೊನೆಯದಾಗಿ ನಮ್ಮ ಭಾರತ ಉಳಿದಿರೋದು ಇದು ಸ್ನೇಹಿತರೆ. ಇವಾಗ ಡಿಯರ್ ಫ್ರೆಂಡ್ಸ್, ಇಲ್ಲಿ GK ವಿಷಯ ಬಂದಾಗ ಭಾರತದ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇದೆ, ಬಟ್ ನೇರವಾಗಿ ಭಾರತದ ಭೂಗೋಳಶಾಸ್ತ್ರಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಭಾರತದ ಆರಂಭಿಕ ಪರಿಚಯದ ಬಗ್ಗೆ ಇಲ್ಲಿ ಒಂದು ನಿಮಗೆ 15ರಿಂದ 20 ನಿಮಿಷದ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ನೋಡ್ತಾ ಹೋಗಿ. ಡಿಯರ್ ಫ್ರೆಂಡ್ಸ್, ಪ್ರಶ್ನೆ ಹೇಗೆ ಕೇಳ್ತಾರೆ ಅನ್ನೋದನ್ನ ಇಲ್ಲಿ ನಿಮಗೆ ಮನವರಿಕೆ ಮಾಡಿಕೊಟ್ಟು ಹೋಗ್ತಾ ಇರ್ತೀನಿ, ನೋಡ್ತಾ ಹೋಗಿ ಸ್ನೇಹಿತರೆ. ಫಸ್ಟ್ ಕ್ವಶನ್ ಏನು ಬರ್ಬೋದು? ಭಾರತವು ಭೌಗೋಳಿಕವಾಗಿ ಯಾವ ರೀತಿಯ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಹೊಂದಿದೆ ಅಂತ ಕೇಳ್ತಾರೆ. ಡೈರೆಕ್ಟ್ ಆಗಿ ಕೆಲವು ಪುಸ್ತಕಗಳಲ್ಲಿ ನಾವು ಆ ನಂಬರ್ ಇರೋದನ್ನ ನೋಡ್ತೀವಿ, ಆದರೆ ಮ್ಯಾಪ್ ಮೂಲಕ ಕೇಳಿದಾಗ ನಾವು ಹೆಂಗೆ ಕನ್ಫ್ಯೂಸ್ ಮಾಡ್ಕೋತೀವಿ ಅನ್ನೋದನ್ನ ನಿಮ್ಗೀಗ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ, ನೋಡ್ತಾ ಹೋಗಿ. ಭಾರತವು ಭೌಗೋಳಿಕವಾಗಿ ಯಾವ ರೀತಿಯ ರೇಖಾಂಶ ಹೊಂದಿದೆ ಅಂತ ಪ್ರಶ್ನೆ ಕೇಳಿದಾಗ ಡಿಯರ್ ಫ್ರೆಂಡ್ಸ್, 68.7 ರೇಖಾಂಶದಿಂದ 68.7 ರೇಖಾಂಶದಿಂದ 97.25 ಡಿಗ್ರಿ ರೇಖಾಂಶದವರೆಗೆ ಭಾರತ ರೇಖಾಂಶವನ್ನು ಹೊಂದಿದೆ. ಬಟ್ ಇಲ್ಲಿ ನಿಮ್ಮನ್ನು ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ಮತ್ತೆ ಒಂದು ವರ್ಡ್ ಯೂಸ್ ಮಾಡ್ತಾನೆ, 68.7 ಪೂರ್ವ ರೇಖಾಂಶದಿಂದ 97.25 97.25 ಡಿಗ್ರಿ ಪೂರ್ವ ರೇಖಾಂಶದವರೆಗೆ ಹೊಂದಿದೆ. ಇದು ಸರಿಯಾದ ಉತ್ತರ. ಸರ್, ಭಾರತವನ್ನ ನೀವು ಸಪ್ರೇಟ್ ನೋಡಿದಾಗ ಇದು ಭಾರತದ ಪಶ್ಚಿಮ ಭಾಗ ಬರುತ್ತಲ್ಲ, ನೀವು ಇಲ್ಲಿ ಪೂರ್ವ ಅಂತ ಯಾಕೆ ವರ್ಡ್ ಯೂಸ್ ಮಾಡಿದ್ರಿ? ಡಿಯರ್ ಫ್ರೆಂಡ್ಸ್, ಇಲ್ಲೇ ನಮಗೆ ಕನ್ಫ್ಯೂಸ್ ಆಗೋದು ನೋಡಿ. ಯಾಕೆ ಹೇಳಿ, ಇಲ್ಲಿ ಭಾರತವನ್ನ ನೋಡಿದಾಗ ಇದು ಉತ್ತರ, ಇದು ದಕ್ಷಿಣ, ಇದು ಪಶ್ಚಿಮ, ಇದು ಪೂರ್ವ ಅಂತ ಆಗುತ್ತೆ. ಬಟ್ ಸರ್, ಇಲ್ಲಿ 68.7 ಪಶ್ಚಿಮ ಅಂತ ಕರಿಬೇಕಾಗಿತ್ತು, ನೀವು 97.25 ಡಿಗ್ರಿ ಪೂರ್ವ ಕರೆದಿದ್ದೀರಿ, ಓಕೆ, ಅದು ಪೂರ್ವ ಭಾಗ. ಇದನ್ನ ಯಾಕೆ ಪಶ್ಚಿಮ ಕರೀಲಿಲ್ಲ, ಪೂರ್ವ ಯಾಕೆ ಕರೆದ್ರಿ? ಡಿಯರ್ ಫ್ರೆಂಡ್ಸ್, ಫಸ್ಟ್ ಟೈಮ್ ನಾವು ಇದನ್ನ ಸ್ಪಷ್ಟವಾಗಿ ತಿಳ್ಕೊಬೇಕಾಗತ್ತೆ, ಅದನ್ನೇ ಇವಾಗ ಹೇಳ್ಬೇಕಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಇದನ್ನ ತಿಳ್ಕೊಬೇಕಂದ್ರೆ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ನಾನು ಹೇಳಿರುವಂತಹ ನನ್ನ ಹಳೆ ವಿಡಿಯೋವನ್ನು ನೋಡಿ, ರೇಖಾಂಶಗಳು ಅಂತ ಒಂದು ಪಾಠ ಮಾಡಿದ್ದೀನಿ ನೋಡಿ. ಆ ರೇಖಾಂಶಗಳ ಸರಿಯಾಗಿ ಅರ್ಥ ಆಗಿದ್ರೆ ಇದು ಖಂಡಿತ ನಿಮ್ಗೆ ಕನ್ಫ್ಯೂಸ್ ಆಗಲ್ಲ ಸ್ನೇಹಿತರೆ. ಅದೆಂಗೆ ಅಂತ ಈಗ ಹೇಳ್ತೀನಿ, ನೋಡ್ತಾ ಹೋಗಿ. ಇದು ಒಂದು ಭೂಮಿಯ ಭೂಪಟ, ಹೌದಲ್ವಾ ಡಿಯರ್ ಫ್ರೆಂಡ್ಸ್? ಇದು ಸಮಭಾಜಕ ವೃತ್ತ ಪ್ರದೇಶ, ಇದು 0 ಡಿಗ್ರಿ GMT ಅಂತ ಕರಿತೀವಿ. ಡಿಯರ್ ಫ್ರೆಂಡ್ಸ್, ಭಾರತ ಎಲ್ಲಿದೆ? ಪ್ರಾಪಂಚಿಕವಾಗಿ ಇಡೀ 71% ನೀರಿದ್ದು 29% ಭೂಮಿ ಇರುವಂತಹ ಸಂದರ್ಭದಲ್ಲಿ ನಮ್ಮ ಭಾರತದ ಭೂಪಾಲ 2.4%. ಅದರಲ್ಲಿ ಭಾರತ ಎಲ್ಲಿದೆ ಪ್ರಪಂಚದ ಭೂಮಿಯ ಭೂಪಟದಲ್ಲಿ ಅದನ್ನು ನೋಡ್ಬೇಕಲ್ವ ನಾವು. ಭಾರತವು ಭೂಮಿಯ ಭೂಪಟದ ಉತ್ತರಾರ್ಧಗೋಳದ ಪೂರ್ವಾರ್ಧದಲ್ಲಿದೆ. ನೆನ್ಪಿಟ್ಕೊಳ್ಳಿ, ಭೂಮಿಯ ಭೂಪಟದ ಉತ್ತರಾರ್ಧಗೋಳದ ಪೂರ್ವಾರ್ಧದಲ್ಲಿ ನಮ್ಮ ಭಾರತ ಇದೆ. ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಸಿಗ್ನಲ್ ಹಾಕಿ. ಪೂರ್ವಾರ್ಧದಲ್ಲಿ ನಮ್ಮ ಭಾರತ ಇದೆ. ಸ್ನೇಹಿತರೆ, ಇಲ್ಲಿ 0 ಡಿಗ್ರಿ GMT ಅಂತ ಏನ್ ಕರಿತೀವಲ್ಲ, ಇಲ್ಲಿಂದ ಇಲ್ಲಿಯವರೆಗೂ ಟೋಟಲ್ 180 ರೇಖಾಂಶಗಳಿರೋದನ್ನ ನೀವು ನೋಡಿದಿರಿ ಈಗಾಗಲೇ. 180 ರೇಖಾಂಶ ಈ ಕಡೆ ಇದ್ರೆ ಈ ಕಡೆ 180 ರೇಖಾಂಶಗಳಿದಾವೆ. ಯಾವುದೇ ಒಂದು ದೇಶವು ಈ 0 ಡಿಗ್ರಿಯಿಂದ 180 ರೇಖಾಂಶಗಳ ಒಳಗಡೆ ಇದ್ದರೆ ಯಾವುದೇ ದೇಶದ ಆರಂಭವನ್ನು ಪೂರ್ವ ಅಂತಾನೆ ಕರಿಬೇಕು, ಆ ದೇಶದ ಅಂತ್ಯವನ್ನು ಪೂರ್ವ ಅಂತಾನೆ ಕರಿಬೇಕು. ಪಶ್ಚಿಮ ಅನ್ನಕ್ಕೆ ಹೋಗಬಾರ್ದು. ಯಾಕೆ? ಭಾರತವು ಪೂರ್ವಾರ್ಧಗೋಳದಲ್ಲಿದೆ, ಉತ್ತರಾರ್ಧಗೋಳದ ಪೂರ್ವಾರ್ಧಗೋಳದಲ್ಲಿದೆ. ಅದಕ್ಕೆ ಇಲ್ಲೂ ಯಾವುದೇ ದೇಶದ ಆರಂಭ ಪೂರ್ವನೇ ಆಗಿರಬೇಕು, ಅಂತ್ಯನೂ ಪೂರ್ವನೇ ಆಗಿರಬೇಕು. ಒಂದು ವೇಳೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ಭಾರತ ಏನಾದರೂ ಇಲ್ಲಿದ್ರೆ ಅವಾಗ ಏನ್ ಮಾಡ್ತಿದ್ರಿ? ಇದನ್ನ ಪಶ್ಚಿಮ ಅನ್ಬೇಕಾಕಿತ್ತು. ಯಾಕಂದ್ರೆ ಈ 0 ಡಿಗ್ರಿ GMT ಏನಾಗಿದೆ, ಇದು ಪೂರ್ವಾರ್ಧಗೋಳ ಪಶ್ಚಿಮಾರ್ಧಗೋಳ ಅಂತ ನಿಗದಿಪಡಿಸಿದೆ. ಭಾರತ ಈ ಮಧ್ಯದಲ್ಲಿದ್ರೆ ಇದನ್ನ ಪಶ್ಚಿಮ ಅಂತ ಕರಿತಿದ್ವಿ, ಇದನ್ನ ಪೂರ್ವ ಅಂತ ಕರಿತಿದ್ವಿ. ಆದರೆ ಈಗ ನಮ್ಮ ಸಂಪೂರ್ಣವಾಗಿ ಭಾರತ ಪೂರ್ವಾರ್ಧಗೋಳದಲ್ಲಿರುವುದರಿಂದ ಆರಂಭಿಕವಾಗಿ ಪೂರ್ವ ಅಂತಾನೆ ಕರಿಬೇಕು, ಅಂತ್ಯವನ್ನು ಪೂರ್ವ ಅಂತಾನೆ ಕರಿಬೇಕು. ಓಕೆ, ನೆಕ್ಸ್ಟ್ ಇದೇ ರೀತಿ ಭಾರತವು ಭೌಗೋಳಿಕವಾಗಿ ಯಾವ ರೀತಿಯ ಅಕ್ಷಾಂಶ ಹೊಂದಿದೆ ಅಂತ ಕೇಳ್ತಾರೆ. ಭಾರತವು ಭೌಗೋಳಿಕವಾಗಿ ಇಲ್ಲಿ ನೋಡಿ, ಭಾರತವು ಭೌಗೋಳಿಕವಾಗಿ 8.4 ಉತ್ತರ ಅಕ್ಷಾಂಶದಿಂದ, 8.4 ಉತ್ತರ ಅಕ್ಷಾಂಶದಿಂದ 37.6 ಡಿಗ್ರಿ, 37.6 ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಭಾರತ ಅಕ್ಷಾಂಶ ಹೊಂದಿದೆ. ಇಲ್ಲೂ ಸಹ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ, ಏನ್ ಸರ್ ಇಲ್ಲಿ ಭಾರತವನ್ನ ನೋಡಿದಾಗ ಇದು ನಮಗೆ ದಕ್ಷಿಣ ಅನ್ಸುತ್ತಲ್ಲ, ನೀವ್ಯಾಕೆ ಉತ್ತರ ಅಂತ ಕರೆದ್ರಿ, ಏನಾದರೂ ರೀಸನ್ ಇರ್ಬೋದಲ್ಲ? ಡಿಯರ್ ಫ್ರೆಂಡ್ಸ್, ಇಲ್ಲೇ ನಮ್ಗೆ ಕನ್ಫ್ಯೂಸ್ ಆಗಿರುತ್ತೆ. ಈಗಾಗಲೇ ಈ ಒಂದು ಐಡಿಯಾ ಕೊಟ್ಟಂಗೆ ಈಗಲೇ ಅರ್ಥ ಆಗಿದೆ ಅನ್ಕೊಂಡಿದ್ದೇನೆ. ಡಿಯರ್ ಫ್ರೆಂಡ್ಸ್, ಭೂಮಿಯ ಭೂಪಟದ ಉತ್ತರಾರ್ಧಗೋಳದಲ್ಲಿ ಭಾರತ ಇದೆ. ಈ ಸಮಭಾಜಕ ವೃತ್ತದಿಂದ ಇಲ್ಲಿಯವರೆಗೂ ಅಕ್ಷಾಂಶಗಳೆಷ್ಟಿದಾವೆ? 90 ಅಕ್ಷಾಂಶಗಳಿವೆ. ಭಾರತ ಈ 0 ಡಿಗ್ರಿ ಸಮಭಾಜಕ ವೃತ್ತದಿಂದ ಅದರ ಒಳಗಡೆ ಆ 90 ಅಕ್ಷಾಂಶಗಳ ಮಧ್ಯದಲ್ಲಿದೆ. ಯಾವುದೇ ದೇಶದ ಆರಂಭವನ್ನು ಉತ್ತರ, ಅದರ ಅಂತ್ಯವನ್ನು ಉತ್ತರ ಅಂತಲೇ ಕರಿಬೇಕು. ಇಲ್ಲಿ ಒಂದು ಕನ್ಫ್ಯೂಸ್ ಮಾಡ್ಕೋಬಹುದು ನೀವು. ಏನಪ್ಪಾ ಅಂತಂದ್ರೆ ಭಾರತವನ್ನ ಸಪ್ರೇಟ್ ಆಗಿ ನೋಡಬಾರ್ದು, ರೇಖಾಂಶ ಮತ್ತು ಅಕ್ಷಾಂಶ.
ರೇಖಾಂಶ ಅಕ್ಷಾಂಶ ಎರಡು ವರ್ಡ್ ಬಂದಾಗ ಅದನ್ನು ಜಗತ್ತಿನ ಭೂಮಿಯ ಭೂಪಟದ ಮೇಲಿನ ಪ್ರಶ್ನೆಯಾಗಿರುವುದರಿಂದ ಅದನ್ನು ನಮ್ಮ ತಲೆಯಲ್ಲಿ ನಾವು ನೆನಪು ಮಾಡಿಕೊಂಡು ಯಾವ ಥರ ಬಂದಿರಬಹುದು ಅಂತ ಉತ್ತರ ಕಂಡುಹಿಡಿಯೋಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮನ್ನು ಕನ್ಫ್ಯೂಸ್ ಮಾಡೋಗೋಸ್ಕರನೇ ಫಸ್ಟ್ ಕ್ವಶನ್ ಆಪ್ಷನ್ ಏನಿರುತ್ತೆ, 8.4 ದಕ್ಷಿಣ ಅಕ್ಷಾಂಶದಿಂದ 37.6 ಉತ್ತರ ಅಕ್ಷಾಂಶ ಕೊಟ್ಟಿರ್ತಾರೆ. ನೀವು ಪೂರ್ವನೋ ಪಶ್ಚಿಮ ಉತ್ತರ ದಕ್ಷಿಣ ನೋಡೋದಿಲ್ಲ, ಬರೀ ನಂಬರ್ ಮಾತ್ರ ನೋಡ್ತೀರಿ. ಆದರೆ ಇಲ್ಲೇ ನಮಗೆ ಅತ್ಯಂತ ಮಹತ್ವದ ಘಟ್ಟದಲ್ಲಿ ಎಡುವುದು ಸ್ನೇಹಿತರೆ. ಇದು ಒಂದು ನೆನಪಿಟ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ಇಲ್ಲಿ ಬಹಳ ಸ್ಲೋ ಆಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೆ ಅರ್ಥ ಆಗೋ ಥರ ಹೇಳ್ತಾ ಇದ್ದೀನಿ, ನೋಡ್ತಾ ಹೋಗಿ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಭೌಗೋಳಿಕವಾಗಿ ರೇಖಾಂಶ ಅಕ್ಷಾಂಶಗಳ ಬಗ್ಗೆ ಮಾಹಿತಿ ನೋಡಿರೋ ನಾನು ಈಗ ಮುಂದಿನ ಹಂತಕ್ಕೆ ಹೋಗ್ತಾ ಇದ್ದೀನಿ, ನೋಡ್ತಾ ಹೋಗಿ. ಓಕೆ ಡಿಯರ್ ಫ್ರೆಂಡ್ಸ್, ಈಗ ನಾವು ಭಾರತದ ಹೆಸರಿನ ಹಿನ್ನೆಲೆ ಒಂದು ಸ್ವಲ್ಪ ನೋಡ್ತಾ ಹೋಗೋಣ. ಭಾರತಕ್ಕೆ ಭಾರತ ಎಂದು ಹೆಸರು ಬರಲು ಕಾರಣವಾದ ವ್ಯಕ್ತಿ ಯಾರು ಅಂತ ಕೇಳ್ತಾರೆ. ಭಾರತಕ್ಕೆ ಭಾರತ ಎಂದು ಹೆಸರು ಬರಲು ಕಾರಣವಾದ ವ್ಯಕ್ತಿ ಭರತ ಮಹಾರಾಜ. ನೆನ್ಪಿಟ್ಕೊಳ್ಳಿ, Bharata Maharaja. Bharata Maharaja, who is Bharata Maharaja? ಅದು ಬೇಕಲ್ವಾ ಸ್ನೇಹಿತರೆ. ಒಂದು ವಿಷಯ ಏನಾದರೂ ನೀವು ಅದನ್ನ ನೆನಪು ಮಾಡ್ಕೊಂಡ್ರೆ ಅವನ ಇಡೀ ಇತಿಹಾಸವನ್ನೇ ಕೆದಕ್ತಾ ಹೋಗ್ಬೇಕು. ಭರತ ಮಹಾರಾಜ ಅಂತ ಹೇಳಿದೆ ನಿಮಗೆ. ಯಾರು ಭರತ ಮಹಾರಾಜ? ಜೈನ ಧರ್ಮದ ಒಂದನೇ ತೀರ್ಥಂಕನಾದ ಆದಿನಾಥ ಅಥವಾ ಋಷಭನಾಥನ ಎರಡನೆಯ ಮಗನೇ ಈ ಭರತ ಮಹಾರಾಜ. ಇವನು ಒಂದು ಕಾಲದಲ್ಲಿ ಅಖಂಡ ಭಾರತವನ್ನು ಆಳಿದ್ದಕ್ಕಾಗಿ ಇವನಿಗೆ ಈ ಒಂದು ಇದಕ್ಕೆ ಭಾರತ ಅಂತ ಬಂದಿದೆ ಅಂತ ನಮ್ಮ ಐತಿಹಾಸಿಕ ಪುರಾವೆಗಳು, ಐತಿಹಾಸಿಕ ದಾಖಲೆಗಳಿಂದ ಮಾಹಿತಿ ದೊರಕಿರುತ್ತೆ. ನೆಕ್ಸ್ಟ್, ಭಾರತಕ್ಕೆ ಹಿಂದೂಸ್ತಾನ್ ಎಂದು ಕರೆದ ಇಂದಿನ ದೇಶ ಯಾವುದು, ಅಂದಿನ ಹಳೆಯ ಹೆಸರು ಏನಾಗಿತ್ತು ಆ ದೇಶಕ್ಕೆ ಅಂತ ಕೇಳ್ತಾರೆ. ಭಾರತಕ್ಕೆ ಹಿಂದೂಸ್ತಾನ್ ಎಂದು ಕರೆದವರು ನೋಡಿ, ಭಾರತಕ್ಕೆ ಹಿಂದೂಸ್ತಾನ್ ಎಂದು ಕರೆದವರು ಯಾರು ಅಂತ ಕೇಳ್ತಾರೆ. ಅಂದಿನ ಪರ್ಷಿಯನ್ನರು. ನೆನ್ಪಿಟ್ಕೊಳ್ಳಿ, ಅಂದಿನ ಪರ್ಷಿಯನ್ನರು ಇಂದಿನ ಇರಾನ್ ದೇಶ, ಇರಾನ್ ಅಂತ ಏನ್ ಬರುತ್ತಲ್ಲ, ಆ ಇರಾನ್ ದೇಶವೇ ನಮ್ಮ ಭಾರತ ದೇಶಕ್ಕೆ ಫಸ್ಟ್ ಟೈಮ್ ಹಿಂದೂಸ್ತಾನ್ ಅಂತ ಕರೆದರು. ಭಾರತ ದೇಶಕ್ಕೆ ಇಂಡಿಯಾ ಎಂದು ಕರೆದವರು ಯಾರು ಅಂತ ಕೇಳ್ತಾರೆ. ಮತ್ತೆ ನೆಕ್ಸ್ಟ್, ಭಾರತಕ್ಕೆ ಇಂಡಿಯಾ ಎಂದು ಕರೆದವರು ಯಾರು ಅಂತ ಕೇಳ್ತಾರೆ. ಅವರೇ ಗ್ರೀಕರು. ಕೆಲವೊಂದು ಮಾಹಿತಿ ಪ್ರಕಾರ ಕೆಲವೊಂದು ಪ್ರೈವೇಟ್ ಪುಸ್ತಕಗಳಲ್ಲಿ ಬ್ರಿಟಿಷರು ಅಂತ ಹೇಳ್ತಾರೆ. ಬ್ರಿಟಿಷರು ಅಲ್ಲ, ಇವರು ಗ್ರೀಕರೇ ಇಂಡಿಯಾ ಅಂತ ಕರೆದ್ರು. ಇಲ್ಲಿ ಇನ್ನೊಂದು ಸ್ಪಷ್ಟವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇಂಡಿಯಾ ಎಂಬ ಪದವು ಯಾವುದರಿಂದ ಬಂದಿದೆ? ನಮ್ಮ ಪ್ರಾಚೀನ ಭಾರತದ ಇತಿಹಾಸದಲ್ಲಿದ್ದಂಥ ಸಿಂಧೂ ನಾಗರಿಕತೆಯಲ್ಲಿದ್ದಂತಹ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಎಂಬ ಗ್ರೀಕ್ ಪದದಿಂದ, ಇಂಡಸ್ ಎಂಬ ಗ್ರೀಕ್ ಪದದಿಂದ ಇಂಡಿಯಾ ಅಂತ ಬಂದಿದೆ. ಹೆಸರಿನ ಮೂಲ ಹಿನ್ನೆಲೆ ನೋಡ್ತಾ ಹೋದ್ವಿ ಸ್ನೇಹಿತರೆ. ಈಗ ನೋಡ್ತಾ ಹೋಗೋಣ ನಮ್ಮ ಭಾರತದ ಒಂದು ವಿಸ್ತೀರ್ಣದ ಪರಿಚಯ ಬಗ್ಗೆ ನಾನು ಈಗಲೇ ಹೇಳ್ತಾ ಇದ್ದೀನಿ ನಿಮಗೆ, ಇದು ಭಾರತದ ಆರಂಭಿಕ ಪರಿಚಯ ಮಾತ್ರ ಆಗಿದೆ ಅಂತ ಸ್ನೇಹಿತರೆ, ತಿಳಿತಲ್ವಾ? ಓಕೆ, ನೋಡ್ತಾ ಹೋಗಿ. ಭಾರತದ 2.4% ಜಗತ್ತಿನ ವಿಸ್ತೀರ್ಣದ ಭೂಪಾಲವನ್ನ ಭಾರತ ಹೊಂದಿದೆ, ಹೌದಲ್ವಾ? ಭಾರತದ ಒಟ್ಟು ಭೂ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾರೆ. 32,87,263 ಚದರ ಕಿಲೋಮೀಟರ್, 32,87,263 square kilometre. Okay, ಹಾಗಾದರೆ ಡಿಯರ್ ಫ್ರೆಂಡ್ಸ್, ಭಾರತದ ಉತ್ತರದಿಂದ ದಕ್ಷಿಣದ ನಡುವಿನ ದೂರ, ಪೂರ್ವದಿಂದ ಪಶ್ಚಿಮದ ನಡುವಿನ ದೂರ ನಾವು ಕನ್ಫ್ಯೂಸ್ ಆಗುತ್ತೆ ನೆನ್ಪಿಟ್ಕೋಬೇಕಾದ್ರೆ. ಅದಕ್ಕೊಂದು ಟ್ರಿಕ್ಸ್ ಕೊಡ್ತೀನಿ, ನೋಡ್ತಾ ಹೋಗಿ. ಒಂದು ತಿಂಗಳಲ್ಲಿ ಅತಿ ಹೆಚ್ಚು ದಿನಗಳಂದ್ರೆ ಎಷ್ಟಿರ್ತವೆ? 31 ಇರ್ತವೆ, ಹೌದಲ್ವಾ? 31 ಅಂತ ಇದ್ದಾಗ ಮುಂದಿನ ಅಂಕಿ ಎಷ್ಟು? 32, ಹೌದಲ್ವಾ? ತಿಂಗಳಲ್ಲಿ ಅತಿ ಹೆಚ್ಚು ದಿನಗಳಂದ್ರೆ 31, ಮುಂದಿನ ಅಂಕಿ 32. ಅದರ ಮುಂದಿನ ಅಂಕಿ ಯಾವುದು ಅಂತ ಕೇಳ್ತಾರೆ. ಅದರ ಮುಂದಿನ ಅಂಕಿ ಯಾವುದು ಅಂತಂದ್ರೆ 33. ಈ ಡಿಯರ್ ಫ್ರೆಂಡ್ಸ್, ಇಲ್ಲಿ 32 ಒಂದು ನೆನ್ಪಿಟ್ಕೊಳ್ಳಿ. ಈ 32 ಒಂದು ನೆನ್ಪಿಟ್ಕೊಂಡ್ರೆ ಭಾರತ ದೇಶದ ವಿಸ್ತೀರ್ಣ ಪೂರ್ವ ಪಶ್ಚಿಮದ ನಡುವಿನ ದೂರ, ಉತ್ತರ ದಕ್ಷಿಣದ ನಡುವಿನ ದೂರ ನೆನ್ಪಿಟ್ಕೋಬಹುದು. ಇದೇನು ತುಂಬಾ ಸರಳವಾಗಿದೆ, ಏನೋ ಅಷ್ಟು ಹೈಫೈ ಆಗಿ ಟೆನ್ಷನ್ ಕೊಡುವಂತ ಏನು ಕ್ವಶನ್ ಅಲ್ಲ ಇದು. ಆದರೂ ಒಂದು ಫಾರ್ಮಾಲಿಟೀಸ್ಗೋಸ್ಕರ ಹೇಳ್ತಾ ಇದ್ದೀನಿ. ಈ 32 ನೆನ್ಪಿಟ್ಕೊಂಡಿದ್ದೀರಿ. ಭಾರತದ ವಿಸ್ತೀರ್ಣ ಹೆಂಗ್ ಬರಿಬೇಕು? ಇದನ್ನು ಉಲ್ಟಾ ಬರಿಬೇಕು. 32 ಇದೆಯಾ? ಇದನ್ನು ಉಲ್ಟಾ ಬರೀರಿ, 23 ಆಗುತ್ತೆ. 23 ಆಗುತ್ತೆ. 3 ಎರಡಲೇ ಎಷ್ಟು? 6, 7, 8. ಭಾರತದ ಒಟ್ಟು ವಿಸ್ತೀರ್ಣ ಬಂತಲ್ವಾ? ನೆಕ್ಸ್ಟ್ 31 ಆಯ್ತು, 32 ಆಯ್ತು, ಮುಂದಿನ ಅಂಕಿ ಎಷ್ಟು? 33. ಇಲ್ಲಿ ಏನ್ ಮಾಡಬೇಕು? 3 ಮೂರ್ಲೆ 9. ಮೂರುಗಳು ಎಷ್ಟು ಕಾಣ್ತಾ ಇದ್ದಾವೆ? 2 ಕಾಣ್ತಾ ಇದ್ದಾವೆ. 2933 ಪೂರ್ವದಿಂದ ಪಶ್ಚಿಮದ ನಡುವಿನ ದೂರ ಚದರ ಕಿಲೋಮೀಟರ್ ಅಂತ ಕರಿಬಾರ್ದು, 2933 ಕಿಲೋಮೀಟರ್ ಅಂತಾನೆ ಕರಿಬೇಕು. ದೂರ ಇದ್ದಾಗ ಕಿಲೋಮೀಟರ್ ಕರಿಬೇಕು. ಸುತ್ತಳತೆ ನೋಡ್ತಿರ್ಬೇಕಾದ್ರೆ, ವಿಸ್ತೀರ್ಣ ನೋಡ್ತಿರ್ಬೇಕಾದ್ರೆ ಚದರ ಕಿಲೋಮೀಟರ್ ವರ್ಡ್ ಯೂಸ್ ಮಾಡಬೇಕು. ಇದೊಂದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 31 ಆಯ್ತು, 32 ಆಯ್ತು, 33 ಆಯ್ತು. ನೆಕ್ಸ್ಟ್ 34 ಅನ್ಬಾರ್ದು ಡಿಯರ್ ಫ್ರೆಂಡ್ಸ್, 1 2 3 4 ಅಂತ ಬರಿಬೇಕು. ಇದೇ 1 2 3 1 2 3 ಅಂತ ಬರಿಬೇಕು. 3214 ಕಿಲೋಮೀಟರ್ ಉತ್ತರದಿಂದ ದಕ್ಷಿಣದ ನಡುವಿನ ಭಾರತದ ದೂರ ಆಗಿದೆ. ನೆನಪಾಯ್ತಲ್ಲ ಸ್ನೇಹಿತರೆ? ಇದು ಇಷ್ಟು ನಮ್ಮ ವಿಸ್ತೀರ್ಣದ ಬಗ್ಗೆ ಮಾಹಿತಿ. ಇನ್ನು ಮತ್ತೆ ಮುಂದಿನ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಭಾರತದ ಒಟ್ಟು ಕರಾವಳಿಯ ಉದ್ದ ಎಷ್ಟು ಅಂತ ಕೇಳ್ತಾರೆ. ಭಾರತದ ಒಟ್ಟು ಕರಾವಳಿಯ ಉದ್ದ ಎಷ್ಟು ಅಂತ ಹೇಳ್ತಾರೆ ಸ್ನೇಹಿತರೆ. ಭಾರತದ ಕರಾವಳಿ ಅಂತಂದ್ರೆ ಗುಜರಾತಿನಿಂದ ಹಿಡ್ಕೊಂಡು ಪಶ್ಚಿಮ ಬಂಗಾಳದವರೆಗೂ ಬರುತ್ತೆ. ಭಾರತದ ಒಟ್ಟು ಕರಾವಳಿಯ ಉದ್ದ 6100 ಕಿಲೋಮೀಟರ್, ನೆನ್ಪಿಟ್ಕೊಳ್ಳಿ. ದ್ವೀಪಗಳನ್ನು ಪರಿಗಣಿಸಿದಾಗ ಭಾರತದ ಕರಾವಳಿಯ ಉದ್ದ ಎಷ್ಟು ಅಂತ ಕೇಳ್ತಾರೆ. ದ್ವೀಪ ಯಾವ ದ್ವೀಪ?
ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್ ದ್ವೀಪ, ಅವು ನಮ್ಮ ಭಾರತದ ಸರಹದ್ದಿನಲ್ಲೇ ಇದ್ದಾವೆ ತಾನೆ. ಹಾಗಾದರೆ ಆ ದ್ವೀಪಗಳನ್ನು ಪರಿಗಣಿಸಿದಾಗ ಭಾರತದ ಒಟ್ಟು ಕರಾವಳಿಯ ಉದ್ದ 7516.6 ಕಿಲೋಮೀಟರ್, 7516.6 ಕಿಲೋಮೀಟರ್. ಬರೀ ಅವು ದ್ವೀಪಗಳನ್ನು ಹೊರತುಪಡಿಸಿದಾಗ 6100. ಭಾರತ ದೇಶದಲ್ಲಿ ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರುವ ರಾಜ್ಯ ಯಾವುದು? ಗುಜರಾತ್. ಎಷ್ಟು ಕಿಲೋಮೀಟರು? ಜಾಸ್ತಿ ತಲೆ ಕೆಡಿಸ್ಕೋಕ್ ಹೋಗ್ಬೇಡಿ, ಟ್ರಿಕ್ಸ್ ಕೊಡ್ತಾ ಇದ್ದೀನಿ. ಈ ಒಂದು ತೆಗಿಬೇಕು, ಅದನ್ನ ಇಲ್ಲಿ ಹಾಕಬೇಕು. 1600 ಕಿಲೋಮೀಟರ್ ಭಾರತದ ಕರಾವಳಿಯಲ್ಲಿ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿರೋದು ಗುಜರಾತ್. ತಿಳಿತಲ್ವಾ? ಓಕೆ. ಹಾಗಾದ್ರೆ ಅತಿ ಕಡಿಮೆ ಕರಾವಳಿ ತೀರ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳ್ತಾರೆ, ಗೋವಾ. ನಮ್ಮ ಕರ್ನಾಟಕದ ವಾಯುವ್ಯ ದಿಕ್ಕಿನಲ್ಲಿರೋದೇ ಗೋವಾ. ಎಷ್ಟು ಕಿಲೋಮೀಟರ್ ಅಂತಂದ್ರೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಅದಕ್ಕೂ ಒಂದು ಟ್ರಿಕ್ಸ್ ಇದೆ. ಇದು 6 ತೆಗಿಬೇಕು, 100 ಕಿಲೋಮೀಟರ್. ಡಿಯರ್ ಫ್ರೆಂಡ್ಸ್, ಇದೇ ರೀತಿ ಕರ್ನಾಟಕದ ಕರಾವಳಿ ತೀರದ ಉದ್ದ ಕೇಳ್ತಾರೆ, ಅವಾಗ ಈ ಒಂದು ತೆಗಿಬಾರ್ದು, ಸುಮ್ಮನೆ ಹೇಳಿದೆ. ಇದು ಗೋವಾದೈತ. ಕರ್ನಾಟಕದ ಸುಮಾರು 320 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ಡಿಯರ್ ಫ್ರೆಂಡ್ಸ್, ಹಾಗಾದರೆ ಭಾರತದ ಕರಾವಳಿ ತೀರವನ್ನು ನಾವು ಮತ್ತೆ ಅಧ್ಯಯನ ಮಾಡ್ತಾ ಮುಂದಿನ ಒಂದು ಇದನ್ನು ನೋಡ್ತಾ ಹೋದಾಗ, ಮಾಹಿತಿಯನ್ನು ನೋಡ್ತಾ ಹೋದಾಗ, ಭಾರತದ ಕರಾವಳಿ ತೀರದಲ್ಲಿ ಕೊಂಕಣ ತೀರ, ಕೋರಮಂಡಲ ತೀರ, ಉತ್ಕಲ ತೀರ, ಮಲಬಾರ್ ತೀರ, ಗುಜರಾತ್ ತೀರ, ಪಶ್ಚಿಮ ಬಂಗಾಳ ತೀರ ಅಂಥೇಳಿ 6ರಿಂದ 8 ತೀರಗಳನ್ನು ಮಾಡಿದ್ದೀವಿ. ಭಾರತ ದೇಶದಲ್ಲಿ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿರುವಂಥ ತೀರ ಪ್ರದೇಶ ಕೇಳಿದರೆ ಕೋರಮಂಡಲ ತೀರ ಅಂತ ಬರೀಬೇಕು. ಕೋರಮಂಡಲ ತೀರ ಇಲ್ಲಿ ಬರುತ್ತೆ ಸ್ನೇಹಿತರೆ, ತಿಳಿತಲ್ವಾ? ನಮ್ದು ಬರುತ್ತೆ ಕೊಂಕಣ ತೀರ ಅಂತ ಎರಡನೇದದು ಅತಿ ಉದ್ದವಾದ ತೀರ ಪ್ರದೇಶ. ಕೊಂಕಣ ತೀರವು ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮೂರು ರಾಜ್ಯಗಳನ್ನು ಒಳಗೊಂಡಿರೋದು ಕೊಂಕಣ ತೀರ. ನೆಕ್ಸ್ಟ್ ಬರುತ್ತೆ ಮೂರನೆಯ ಉದ್ದವಾದ ಕರಾವಳಿ ತೀರ ಮಲಬಾರ್ ತೀರ. ಆ ಮಲಬಾರ್ ತೀರವು ಕರ್ನಾಟಕ ಕೇರಳದ ಗಡಿಯಲ್ಲಿ ಬರುತ್ತೆ ಸ್ನೇಹಿತರೆ. ಓಕೆ ಡಿಯರ್ ಫ್ರೆಂಡ್ಸ್, ಭಾರತದ ಆರಂಭಿಕ ಪರಿಚಯ ಮುಂದಿನ ಹಂತವನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ಸುಮಾರು 20ರಿಂದ 25 ನಿಮಿಷಕ್ಕೆ ವಿಡಿಯೋ ಕ್ಲೋಸ್ ಆಗಿರೋದ್ರಿಂದ ಇದನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಲೆಸನ್ 1/1 ಎಂಬ ಮುಂದಿನ ಅಧ್ಯಯನದೊಂದಿಗೆ ಮತ್ತೆ ಈ ಮುಂದಿನ ಹಂತವನ್ನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನನ್ನ ಈ ತರಗತಿಯನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಾಯ್.